ನೆನಪಿಗೊಂದು ಸಿಹಿಯ ನೋವು ನನಗೂ ಇರಲಿ ಬಿಡು, ಕಸಿದುಕೊಂಡ ಕಹಿಯ ನೆನಪು ನನಗೆ ಬೇಡ ಬಿಡು.
ಒಂದು ಭಾವ ಮತ್ತೊಂದು ಕವಿತೆ, ಬೆಂಕಿ ಇರದೆ ಉರಿಯುವುದೇ ಹಣತೆ. ಭೇದ
ನೀವು ನನಗೆ ಒಂದು ವರ್ಷದ ಗಂಡ, ಕಾಗದದ ದಾಖಲೆ ಇಟ್ಕೊಂಡಿರೋ ಗಂಡ. ಏನೇ ಕೊಟ್ರು, ಏನೇ ಹೇಳಿದ್ರು, ಏನೇ ಮಾಡಿದ್ರು ಅದು ನಾಟಕನೇ. ಹಾಗಿದ್ದಾಗ ಈ ಬಳೆಗಳಿಗೆ ಅರ್ಥ ಇದೆಯಾ? ಇದ್ರ ನಾದ ಕೇಳಿ ನಾನ್ ಖುಷಿ ಪಡೋದ್ರಲ್ಲಿ ಅರ್ಥ ಇದೆಯಾ? ಇಲ್ಲ. ಇದನ್ನ ಇಟ್ಕೊಂಡು ಆಸೆ ಪಡೋದಕ್ಕಿಂತ ಭಾವನೆಗಳ ಜೊತೆಲಿ ಬಳೆನೂ ಬಿಚ್ಚಿಟ್ಟು ನೆಮ್ಮದಿಯಾಗಿರೋದು ಒಳ್ಳೇದು.
ಏನ್ ಮಾಡ್ತಿದೀಯ?
ಏನ್ ಮಾಡ್ಲಿ ನೀವೇ ಹೇಳಿ. ನೀವು ಆಡಿದ ಬಣ್ಣ ಬಣ್ಣ ಮಾತುಗಳು ಸುಳ್ಳು, ನೀವು ಹಾಕಿರೋ ಈ ಬಳೆ ನಾಟಕ. ಜನಗಳ ಕಣ್ಣಲ್ಲಿ ನಮ್ಮಿಬ್ಬರ ನಡವಳಿಕೆ ಡ್ರಾಮಾ, ಬರೀ ಡ್ರಾಮಾ ಅಷ್ಟೇ.
ಅಳಿಸಿದೆ ಹುಸಿಯಾಗಿದೆ, ಪ್ರೀತಿಯು ಬಲಿಯಾಗಿದೆ, ಅಳುವಿಗೂ ಅಳು ಬರುತ್ತಿದೆ, ನಂಬಿಕೆ ಅಸುನೀಗಿದೆ. ಮರೆತರೂ ಮರೆಯಾಗದು ಮನಸ್ಸಿನ ಮಾತಂಥದು, ಪ್ರೀತಿಯ ಎರಡಕ್ಷರ ಮೂರು ದಿಕ್ಕಲಿ ನಿಲ್ಲದು.
ಇರಬಹುದು, ಆದರೆ ಈ ನಾಟಕ ಪ್ರದರ್ಶನ ಇವತ್ತು ಒಂದಿನದಲ್ಲ, ಒಂದು ವರ್ಷದ್ದು. ಬಳೆ ಹಾಕೊಂಡು ನೀನ್ ಪಡ್ತಿರೋ ವೇದನೆನ ಬಳೆ ಹಾಕ್ಬೇಕಾದ್ರೆ ನಾನು ಅನುಭವಿಸಿದ್ದೀನಿ. ನನಗೋಸ್ಕರ, ನನ್ನ ಸಂತೋಷಕ್ಕೋಸ್ಕರ, ನನ್ನ ಜೀವನಕ್ಕೋಸ್ಕರ ನೀನ್ ತ್ಯಾಗ ಮಾಡ್ತಿದ್ಯಾ. ಹಾಗಂತ ಉಡುಗೊರೆ ಕೊಟ್ಟು ಬಣ್ಣ ಬಣ್ಣದ ಮಾತುಗಳನ್ನಾಡಿ ಬ್ಲ್ಯಾಕ್ ಮೇಲ್ ಮಾಡಿ ನಿನ್ನ ಇಲ್ಲಿರಿಸ್ಕೊಂಡಿದ್ದೀನಿ ಅನ್ನೋ ನೋವು ನನಗೂ ಇದೆ.
ಆದ್ರೆ
ಇಲ್ಲಿ ಸಾಹೇಬ್ರೆ, ನಿಮ್ಮೊಬ್ರ ಸ್ವಾರ್ಥನೇ ಇಲ್ವಲ್ಲ ಇಲ್ಲಿ? ಆದ್ರೂ
ಇಬ್ರು ನೋಡೋ ಕಣ್ಣಿಗೋಸ್ಕರನೇ ಬದುಕಬೇಕು.
ನಿನ್ನ ಜೊತೆ ನನ್ನ ಕತೆ.